R S S ಹಾಗೂ ಬಿಜೆಪಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ನಡೆದ ಕುರಿತು ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginakai ಹೇಳಿಕೆಯೊಂದನ್ನು ನೀಡಿದ್ದಾರೆ. ಸತ್ಯ ಏನಂತ ರಾಜ್ಯದ ಹಾಗೂ ದೇಶದ ಜನರಿಗೆ ಗೊತ್ತಿದೆ. ಕಾಂಗ್ರೆಸ್ನವರ ಸಾಧನೆ ಏನೂ ಇಲ್ಲ, ಕೇವಲ ಶೂನ್ಯ ಮಾತ್ರ. ಇನ್ನು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ನವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ವೋಟ್ ಚೋರಿ ಕಾಂಗ್ರೆಸ್ ಪಕ್ಷ ಬಿಟ್ಟು ಯಾರು ಮಾಡಿಲ್ಲ. ಬಿಜೆಪಿಗೆ ವೋಟ್ ಚೋರಿ ಮಾಡುವಂತ ಅಗತ್ಯವೇ ಇಲ್ಲ. ಇನ್ನು ನಾವು ವೋಟ್ ಚೋರಿ ಮಾಡಿದ್ರೆ ಐದ್ನೂರಲ್ಲಿ ನಾಲ್ಕುನೂರು ಸೀಟು ತೆಗೆದುಕೊಳ್ಬಹುದಿತ್ತು. ವೋಟ್ ಚೋರಿ ಕಾಂಗ್ರೆಸ್ನಲ್ಲಿಯೇ ಇದೆ. ವೋಟ್ ಚೋರಿ ಬಿಜೆಪಿಗೆ ಅಗತ್ಯವೇ ಇಲ್ಲ. ಹೀಗಂತ ಸರ್ಕಾರದಲ್ಲಿ ಒಂದು ಗುಂಡಿ ಮುಚ್ಚುವ ಕೆಲಸ ಮಾಡ್ತಾ ಇಲ್ಲ. ಸಾಕಷ್ಟು ಕೈಗಾರಿಕೆಗಳು ರಾಜ್ಯ ಬಿಟ್ಟು ಬೇರೆ ಬೇರೆ ಕಡೆ ಹೊರಟಿವೆ. ಇನ್ನು ಪ್ರತಿಷ್ಠಿತ ಕಂಪನಿಗಳು ರಾಜ್ಯ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿವೆ. ಮೊದಲು ಅಭಿವೃದ್ಧಿ ಮಾಡಿ ನಂತರ ವೋಟ್ ಚೋರಿ ಬಗ್ಗೆ ಮಾತನಾಡಿ ಎಂದು ಕಾಂಗ್ರೆಸ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ವಿರುದ್ಧ ಅನ್ನೋ ಒಂದು ಸಿಗ್ನೇಚರ್ ಕ್ಯಾಂಪೇನು ಕಾಂಗ್ರೆಸ್ ಆರಂಭ ಮಾಡಿದೆ, ಸಹಿ ಸಂಗ್ರಹ ಅಭಿಯಾನ.
ನೋಡಿ, ಇದೆಲ್ಲ ರಾಜ್ಯದ ಜನರಿಗೂ ಗೊತ್ತೈತಿ, ದೇಶದ ಜನರಿಗೂ ಗೊತ್ತೈತಿ. ನೀವು ವೋಟ್ ಚೋರಿ ಅಂತಕ್ಕಂಥದ್ದನ್ನು ರಾಹುಲ್ ಗಾಂಧಿಯವರು ಇವತ್ತು ದೊಡ್ಡ ಪ್ರಚಾರ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದರಲ್ಲಿ ಸಾಧಿಸಿದ್ದು ಏನಂತಂದು ಕೇಳಿದ್ರೆ ಶೂನ್ಯ ಬಿಟ್ಟರೆ ಬೇರೆ ಇನ್ನೇನೇನು ಕೂಡ ಸಾಧಿಸೋಕೆ ಅವ್ರ ಕಡೆಯಿಂದ ಆಗಿಲ್ಲ. ಹೀಗಾಗಿ ರಾಹುಲ್ ಗಾಂಧಿಯವರು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಪಾರ್ಟಿ ಅರ್ಥ ಮಾಡ್ಕೋಬೇಕು. ಈ ರೀತಿ ವಿನಾಕಾರಣ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನ, ವೋಟ್ ಚೋರಿ ವೋಟ್ ಚೋರಿ ಈ ದೇಶದಲ್ಲಿ ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿನೇ ಮಾಡೈತಿ. ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಬೇರೆ ಯಾವ ಪಾರ್ಟಿನೂ ವೋಟ್ ಚೋರಿ ಮಾಡುವಂಥ ಪ್ರಯತ್ನ ಮಾಡಿಲ್ಲ, ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಯಾವಾಗಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಜನ ಏನು ತೀರ್ಮಾನ ಕೊಡ್ತಾರ ಅದನ್ನು ಸ್ವಾಗತ ಮಾಡ್ತಕ್ಕಂಥ ಕೆಲಸವನ್ನು ಮಾಡೈತಿ. ವೋಟ್ ಚೋರಿ ಮಾಡಬೇಕಾಗಿತ್ತು ಅಥವಾ ಅದನ್ನು ಭಾರತೀಯ ಜನತಾ ಪಾರ್ಟಿಗೆ ಅವಶ್ಯಕತೆ ಇತ್ತು ಅಂತಂದರೆ ಹಾಗಾದ್ರೆ ನಾವು ಯಾಕೆ ನಾಲ್ಕುನೂರು ಐದುನೂರು ಸೀಟ್ನಲ್ಲಿ ನಾಲ್ಕುನೂರು ಸೀಟ್ ನಾವೇ ತೊಗೋಬೋದಾಗಿತ್ತಲ್ಲ. ವೋಟ್ ಚೋರಿನ ಮಾಡುವಂಥದ್ದಿತ್ತಂದ್ರೆ ಆ ಪ್ರಮೆ ನಿಮಗೈತಿ, ಕಾಂಗ್ರೆಸ್ ಪಾರ್ಟಿಗೈತಿ, ಭಾರತೀಯ ಜನತಾ ಪಾರ್ಟಿಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕೂಡ ಜನರ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಪಾರ್ಟಿ, ಜನರು ಕೊಡ್ತಕ್ಕಂಥ ತೀರ್ಮಾನಕ್ಕೆ ತಲೆಬಾಗುವಂತಕ್ಕ ಪಾರ್ಟಿ. ನಿಮ್ಮ ಗತೆ ವೋಟ್ ಚೋರಿ ಮಾಡ್ತಕ್ಕಂಥ ಪಾರ್ಟಿ, ಕಾಂಗ್ರೆಸ್ ಗತೆ ವೋಟ್ ಚೋರ್ತಕ್ಕ ವೋಟ್ ಚೋರಿ ಮಾಡ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜನರಿಗೂ ಗೊತ್ತೈತಿ, ಜನರಿಗೂ ಮನವರಿಕೆ ಆಗೈತಿ. ಯಾವ ರೀತಿಯಾಗಿ ಇವರು ಸುಳ್ಳನ್ನು ಹೇಳುವಂಥ ಪ್ರಯತ್ನ ಮಾಡ್ತಾರೆ, ವಿನಾಕಾರಣ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ನಿರಂತರವಾಗಿ ಮಾಡ್ತಾಯಿದೆ. ಕಾಂಗ್ರೆಸ್ಸಿನ ಆಡಳಿತದಿಂದ ಕರ್ನಾಟಕದಲ್ಲಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ, ಕುಂಠಿತಗೊಂಡಿದೆ. ಒಂದು ಗುಂಡಿ ಮುಚ್ಚಾಕೂ ಕೂಡ ಹಣ ಇಲ್ಲದ ರೀತಿಯಲ್ಲಿ ಇವತ್ತು ಸರ್ಕಾರ ಬಂದರೆ ಅದನ್ನು ಮಾತಾಡ್ರಿ ಅಂತಂದರೆ ನಾವು ವೋಟ್ ಚೋರಿ ಮಾತಾಡ್ತೀವಿ, ಸಂಘದ ಮೇಲೆ ಬ್ಯಾನ್ ಹಾಕಾಗುವಂಥ ಪ್ರಯತ್ನ ಮಾಡ್ತೀವಿ, ಸಂಘಕ್ಕೆ ನಿಷೇಧ ತರುವಂಥ ಪ್ರಯತ್ನ ಮಾತಾಡ್ತೀವಿ ಅನ್ನುವಂಥದ್ದು ಮಾಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮೊದಲ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ಬಂದಿರತಕ್ಕಂಥ ಇಂಡಸ್ಟ್ರಿಗಳು ಕಿತ್ಕೊಂಡು ಬೇರೆ ರಾಜ್ಯಕ್ಕೆ ಹೋಗುವಂಥ ಪ್ರಯತ್ನ ಆಗ್ತಾ ಇದ್ದಾವೆ. ಅನೇಕ ಇವತ್ತು I T B ಟಿಯಲ್ಲಿರ್ತಕ್ಕಂಥ ಪ್ರಮುಖ ಸಂಸ್ಥೆಗಳು ಇವತ್ತು ಸರ್ಕಾರದ ವಿರುದ್ಧ ತಲೆ ಎತ್ತತಕ್ಕಂಥದ್ದನ್ನು ಆಗ್ತಾಯಿದೆ. ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಗುಂಡಿ.